ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಗೌರಿ ಗಂಗೆ ಬಣ್ಣ ಬಣ್ಣದ ಚಿಟ್ಟೆ ಹಂಗೆ ನೋಡೋಕೆ ಸಾಲಕ್ಕಿಲ್ಲ.
ಕಳೆದ ಮೂರು ದಿನದಿಂದ ನಡೀತಾ ಇದೆ ಬಸವೇಶ್ವರನ ಜಾತ್ರೆ. ಮೊದಲನೇ ದಿನದ್ದು ಆಂಜನೇಯನ ಬೆಲ್ದಾರ್ತಿ ಮುಗಿದಿತ್ತು. ಎರಡನೇ ದಿನದ್ದು ಭಾನುವಾರದ್ದು ಏನೂ ಇರಲಿಲ್ಲ. ಸೋಮವಾರ ಬಂದು ಅಗ್ನಿಕುಂಡ, ನಂದಿ ಧ್ವಜ ಕುಣಿತ, ಅಕ್ಕಪಕ್ಕದ ಗ್ರಾಮಸ್ಥ ತೇರುಗಳು, ಬಸವೇಶ್ವರನ ಮುತ್ತಿನ ಪಲ್ಲಕ್ಕಿ, ಆಮೇಲೆ ಆರತಿಗಳು, ಕುರ್ಜುಗಳು ಎಲ್ಲ ಮಾಡಿ ಇದು ಮಾಡಿದ್ದಾರೆ. ಇವತ್ತು ಮಂಗಳವಾರ ಹಗಲು ಜಾತ್ರೆಯನ್ನು ಹಮ್ಮಿಕೊಂಡಿದೆ. ಸುತ್ತಮುತ್ತ ಗ್ರಾಮಸ್ಥ ಒಂದು ಐದೂರು ಆರೂರು ಗ್ರಾಮದವ್ರು ಸೇರ್ಕೊಂಡು ಬೆಂಗಳೂರಿಂದನೂ ತುಂಬ ಜನ ಬಸವೇಶ್ವರನಿಗೆ ಒಕ್ಕಲು ಇದ್ದಾರೆ. ಅವರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ವಿಶೇಷ ಏನಂದರೆ ಅಕ್ಕಿ ಪೂಜೆನೇ ವಿಶೇಷ ಜಾತ್ರೆಗಳಲ್ಲಿ. ಜಾತ್ರೆಯಲ್ಲಿ ಅಕ್ಕಿ ಪೂಜೆ ಮಾಡಿ ಮಜ್ಜಿಗೆಯ ಪಾನಕ ವಿತರಣೆ, ಹೆಸರುಬೇಳೆ ವಿತರಣೆ ಮಾಡ್ತಾರೆ ಪೂಜೆ ಮುಗಿದ ಮೇಲೆ. ಆಮೇಲೆ ಭಕ್ತರಿಗೊಂದು ನಂಬಿಕೆ ಬಸವೇಶ್ವರನ ಮೇಲೆ, ಅದೇನೋ ಗಾಢವಾಗಿ ಜಾಸ್ತಿ ಅಭಿಮ ಭಕ್ತಿ ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ವರ್ಷ ವರ್ಷ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ ಸರ್. ಈಗ ನಮ್ಗೆ ಗೊತ್ತಿರಂಗೆ ನಾವು ನಾಲ್ಕನೇ ತಲೆಮಾರು ಮಾಡ್ತಾ ಇರೋದು ಪೂಜೆನ, ವಂಶ ಪರಂಪರೆಯಿಂದ ಮಾಡ್ತಾ ಬರ್ತಾ ಇದೀವಿ ಸರ್. ಎತ್ತೋ ಬಸವಣ್ಣ ಅಂತ ಇಲ್ಲಿ ಇದೆ. ಅಲ್ಲಿ ಮನ್ಸಲ್ಲಿ ಏನೋ ಕೇಳ್ಕೊಂಡ್ರು ಆ ಕೆಲಸ ಆಗುತ್ತೆ ಅಂದರೆ ಸಲೀಸಾಗಿ ಎದ್ದು ಬರುತ್ತೆ, ಇಲ್ಲ ಅಂದರೆ ಅದನ್ನ ಏನು ಮಾಡಿದ್ರು ಅಳ್ಳಾಡ್ಸೋಕ್ಕಾಗಲ್ಲ. ಅದೇ ಒಂದು ನಂಬಿಕೆ. ಸಲೀಸಾಗಿ ಎದ್ದು ಬಂತು ಅಂದರೆ ಅವ್ರ ಮನ್ಸಲ್ಲಿ ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಒಳ್ಳೇದಾಗುತ್ತೆ ಅಂತಲೇ ಒಂದು ನಂಬಿಕೆ. ಅದು ಎದಳಿಲ್ಲ ಅಂದರೆ ಕೆಲಸ ಆಗೋದೇ ಇಲ್ಲ ಅಂತಲೇ ಲೆಕ್ಕಾಚಾರ. ರೈತಾಪಿ ಜನಗಳು ಸಿಟಿಯಿಂದನೂ ಬಂದಿದ್ದಾರೆ ಸರ್. ಏನೇನೋ ಪ್ರಾಬ್ಲಮ್ಗಳು ಮನ್ಸಲ್ಲಿ ಅವ್ರು ಅನ್ಕೊಂಬಂದಿರ್ತಾರೆ. ಕೆಲವ್ರಿಗೆ ಒಳ್ಳೇದಾಗಿದೆ, ಕೆಲವ್ರಿಗೆ ಕೆಟ್ಟದಾಗಿದೆ ಅಷ್ಟೇ. ಒಳ್ಳೇದು ಜಾಸ್ತಿ ಒಳ್ಳೇದೇ ಆಗಿರೋದು, ಆಗದೆ ಇರೋದೆಲ್ಲ ಆಗಲ್ಲ ಅಂತಲೇ ಹೇಳಿ ಹೇಳೋದು. ಅದೇ ಎತ್ತ ಬಸವಣ್ಣನ ವಿಶೇಷತೆ. ಇವತ್ತು ಬೆಳಗ್ಗೆ ಅಭಿಷೇಕ, ರುದ್ರಾಭಿಷೇಕ ನಡೆದಿತ್ತು. ಅಗ್ನಿಕುಂಡ ಇದು ಅಕ್ಕಿ ಪೂಜೆ ಮಾಡಿದ್ದೀವಿ. ಬೆಳಗ್ಗೆ ಆರು ಗಂಟೆಗೆ ಮಹಾಮಂಗಳಾರತಿ ಮಾಡಿದ್ವಿ. ಏಳೂರು ತೇರು ಬಂದಿದೆ. ಮುತ್ತಿನ ಪಲ್ಲಕ್ಕಿ ಅಲ್ಲಿರ್ಬೋದು, ನೋಡ್ಬೋದು ನೀವು. ಅದ್ರದ್ದು ಅಭಿಷೇಕ ಮುಗಿಸಿ ಬೆಳಗಿನ ಜಾವದಿಂದ ಇಲ್ಲಿವರೆಗೂ ಮಾಡ್ತಾ ಇದೀವಿ. ಈಗ ಹೆಸರುಗಡ್ದು ಆರತಿನೂ ಮತ್ತು ಕುರ್ಜು ಬಂದಿದೆ. ಈಗ ಅವರು ಯಾವಾಗಲೂ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬರೋದು. ಸ್ವಲ್ಪ ಆವಾಗಲೇ ಕಳೆ ಜಾಸ್ತಿ ಆಗೋದು ಹೆಸರುಗಡ್ದವ್ರು ಬಂದ ಮೇಲೇ.
ಇದು ಪ್ರತಿ ವರ್ಷ ವಾರ್ಷಿಕ ಜಾತ್ರಾ ಮಹೋತ್ಸವ ಪ್ರತಿ ವರ್ಷವೂ ಇದೇ ರೀತಿ ಅದ್ಧೂರಿಯಾಗಿ ಸಾವಿರಾರು ಭಕ್ತರುಗಳನ್ನು ಒಳಗೊಂಡು ನೆರವೇರುತ್ತೆ. ಇದು ಈ ಗ್ರಾಮದ ಅಧಿದೇವರಾದ ಶ್ರೀ ಬಸವೇಶ್ವರ ಸ್ವಾಮಿಯವರಿಗೋಸ್ಕರ ಪ್ರತಿ ವರ್ಷವೂ ಸಹ ಇಲ್ಲಿ ಇದೇ ಅಂದರೆ ಯುಗಾದಿ ಕಳೆದ ಇಪ್ಪತ್ತೈದನೇ ದಿನದಿಂದನೇ ಆರಂಭವಾಗಿ ನಾಲ್ಕು ದಿನಗಳ ಕಾಲ ಸತತವಾಗಿ ನಡೆಯುತ್ತೆ. ಈ ರೀ ಇದೇ ರೀತಿ ಅದ್ಧೂರಿ ಮತ್ತು ಎಲ್ಲರ ಮನಸ್ಸಲ್ಲೂ ಸಂತೋಷ ಮತ್ತು ಒಂದು ಏನಂದ್ರೆ ಸಂಭ್ರಮ ತುಂಬಿರುತ್ತೆ. ಮತ್ತು ಏನಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಅವಿಭಕ್ತ ಕುಟುಂಬಗಳು ಈ ಒಂದು ನೆಪದಿಂದ ಎಲ್ಲ ರಿಲೇಟಿವ್ಸ್ ಎಲ್ಲ ಸೇರೋದ್ರಿಂದ ಎಲ್ಲರಿಗೂ ಖುಷಿ ಸಹ ಆಗುತ್ತೆ. It's A good event. ಮತ್ತು ಐದೂರು ಗ್ರಾಮಸ್ಥರು ಸಹ ಸೇರ್ತಾರೆ. ಎಲ್ಲರೂ ಅಷ್ಟೇ ಅಂದರೆ ತುಂಬ ಏನು ಸಂತೋಷದಿಂದನೇ ಭಾಗವಹಿಸ್ತಾರೆ. ಮಕ್ಕಳಿಗಂತೂ ಇದು ವಿಶೇಷವಾಗಿರುತ್ತೆ. ಇವಾಗ ಬೇರೆ ಸಮ್ಮರ್ ಹಾಲಿಡೇಸ್ ಇರುತ್ತಲ್ವಾ, ಈ ಒಂದು ಈ ಥರ ಒಂದು ಜಾತ್ರಾ ಮಹೋತ್ಸವಗಳು ಇವೆಲ್ಲ ತುಂಬ ಹೆಲ್ಪ್ಫುಲ್ ಇತ್ತೀಚಿ ಇತ್ತೀಚಿನ ದಿನಗಳಲ್ಲಿ. ಮತ್ತು ಕೆಲವು ನಾವು ಸಹ ಈ ಪಾನಕ ಮಜ್ಜಿಗೆ ಕೊಡ್ತಾ ಇದ್ದೀವಿ. ಇದು ಆಗಿನ ಕಾಲದಿಂದ ಪಾಲಿಸ್ಕೊಂಬಂದಿರೋಂಥದ್ದು. ಇದು ಇಲ್ಲೇ ಉದ್ಭವ ಆಗಿರುವಂಥ ಬಸವಣ್ಣವರು ಐತಿಹಾಸಿಕ ಹಿನ್ನೆಲೆ ಇರುವಂಥ ದೇವಸ್ಥಾನ. ಅಂದರೆ ಪವ ಅತಿ ಹೆಚ್ಚು ಪವಾಡಗಳು ನಡೆದಿರೋದಕ್ಕೂ ತುಂಬ ಇತಿಹಾಸನೂ ಹೊಂದಿದೆ. ಈಗಲೂ ಸಹ ಅದರ ಏನು ಇದು ಅದು ಇದರ ಕುರಿತಾದಂತಹ ಅನೇಕ ವಿಚಾರಗಳು, ಕತೆಗಳು ಪ್ರ ಪ್ರಸ್ತುತವಾಗಿ ಸಹ ಅತ್ಯ ಅದ್ಭುತಗಳು ನಡೀತಾನೆ ಇರ್ತವೆ. ಇಂಥ ಒಂದು ಸನ್ನಿಧಾನದಲ್ಲಿ, ಇಂಥ ಈ ದೈವರ ಅನಿಧಿ ಅಧೀನದಲ್ಲಿರುವಂಥ ಒಂದು ಗ್ರಾಮದಲ್ಲಿ ನಿವಾಸಿಯಾಗಿರೋದಕ್ಕೆ ನಾನಂತೂ ಹೆಮ್ಮೆ ಪಡ್ತೀನಿ.
ಪ್ರತಿ ವರ್ಷನೂ ಬರ್ತೀವಿ. ಜಾತ್ರೆಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಬಸವಣ್ಣ ದೇ- ತೋಟಗೆರೆ ಬಸವಣ್ಣ ದೇವಸ್ಥಾನ ಅಂದರೆ ತುಂಬ ಪ್ರಸಿದ್ಧಿ ಇರುವಂಥದ್ದು. ಪ್ರತಿ ವರ್ಷ ಬ- ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆರತಿಗಳಾಗಿರ್ಲಿ, ಜನಸಂಖ್ಯೆನೂ ತುಂಬ ಹೆಚ್ಚಾಗಿ ಬರ್ತಾನೆ ಇರುತ್ತೆ. ಇಲ್ಲಿ ನೋಡೋಕೆ ಖುಷಿ ಆಗುತ್ತೆ ಒಂಥರ. ಇಲ್ಲಿ ಎಲ್ಲ ತುಂಬ ಪ್ರಸಿದ್ಧಿ ಇರುವಂಥ ದೇವಸ್ಥಾನ. ಎಲ್ಲ ಊರ್ ಕಡೆಯಿಂದನೂ ಎಲ್ಲ ಹಳ್ಳಿ ವಾತಾವರಣ ಅಂದ್ರೇನೆ ತುಂಬ ಒಂಥರ. ಸಿಟಿ ಕಡೆ ಈ ಥರ ಜಾತ್ರೆ ಎಲ್ಲ ತುಂಬ ನಡೆಯೋದು ಕಡಿಮೆ ಹೇಳಬೇಕು ಅಂತಂದ್ರೆ. ಆರತಿಗಳು ಸುಮಾರು ನೋಡಿರ್ತೀವಿ, ರಥಗಳು ನೋಡ್ತೀವಿ, ಇನ್ನು ಎಲ್ಲ ಜಾತ್ರೆ ಕಡಲೆಪುರಿ ಅಂತ ಅದೇ ಅಂತ ಸುಮಾರು ತಿಂಡಿ ಇರ್ಬೋದು, ನಾವು ನೋಡದೇ ಇರೋಂಥ ಐಟಮ್ಸ್ಗಳೆಲ್ಲ ಇಟ್ಟಿರ್ತಾರೆ. ಆ ಜಾತ್ರೆ ತಗೊಳ್ಳೋದೇ ಒಂಥರ ಖುಷಿ ಹೇಳಬೇಕು ಅಂತಂದರೆ ನಮಗೆಲ್ಲ.
ಚಿಕ್ಕ ಹುಡುಗಿಯಿಂದಾನು ಬರ್ತೀವಿ. ಒನ್ ಇಯರ್ ಒಂದ್ಸತಿ ಆಗುತ್ತೆ ಈ ಹಬ್ಬ. ನಾವು ಖುಷಿಯಿಂದ ಮಾಡ್ತೀವಿ ಈ ಹಬ್ಬನ. ಎಲ್ಲ ಜನಗಳು ಸೇರ್ತಾರೆ, ಖುಷಿ ಆಗುತ್ತೆ ಸರ್. ಒನ್ ಡೇ ಹೊಂಬಾಳೆ ಅಕ್ಕಿ ಪೂ ಇವೆಲ್ಲ ಮಾಡಿ ಪೂಜೆ ಎಲ್ಲ ತಂಬಿಟ್ಟು ಇವೆಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡ್ ಬರ್ತೀವಿ ಸರ್.
ಪ್ರತಿ ವರ್ಷ ನಡೆಯುತ್ತೆ ಜಾತ್ರೆ, ತುಂಬ ಖುಷಿ ಆಗುತ್ತೆ. ಹಬ್ಬ ಅಂದರೆ ಕಳಕಳಿಯಾಗಿರುತ್ತೆ. ಅದರಲ್ಲೂ ಆರತಿ ಹೊತ್ತೋದಂದ್ರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ. ಸೊ ಎಂಜಾಯ್ ಮಾಡ್ತೀವಿ ಹಬ್ಬ ಅಂದರೆ. ತುಂಬ ಖುಷಿ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆನೆ ಅದು ಕೊಂಡದಲ್ಲಿ ನಡ್ಕೊಂಡು ಹೋಗೋದು ಅದೆಲ್ಲ ತುಂಬ ಖುಷಿ ಆಗುತ್ತೆ. ವರ್ಷ ವರ್ಷ ನಡೆಯೋದ್ರಿಂದ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ.
ನಮ್ಮೂರು ಜಾತ್ರೆ ಹಾಗೆ ನಾವು ಹುಟ್ದಾಗಿಂದ ಇನ್ನೂ ಮುಂಚೆಗಿಂದ ನಡೀತದೆ. ನಮ್ಮ ಹಿರೀಕರು ಮಾಡ್ಕೊಂಬಂದಿದ್ದಾರೆ. ನಮ್ಮ ತಂದೆ ಪಟೇಲರು, ಮೇಷ್ಟ್ರು, ಅಜ್ಜಯ್ಯರು, ತೇರಪ್ಪರೆಲ್ಲ ಮಾಡ್ಕೊಂಬಂದಿದ್ದಾರೆ ಹಿಂದ್ಲ ಕಾಲದಿಂದ. ಅದೇ ಥರ ನಡೀತದೆ. ಯುಗಾದಿ ಹಬ್ಬ ಕಳೆದು ಇಪ್ಪತ್ತು ದಿನಕ್ಕೆ ಜಾತ್ರೆ ಸ್ಟಾರ್ಟ್ ಆಗ್ತದೆ. ಯುಗಾದಿ ಹಬ್ಬ ಕಳೆದು ಇಪ್ಪತ್ತು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಬೆಲ್ದಾರ್ತಿ ಬೆಲ್ದಾರ್ತಿ ಶನಿವಾರ ಬೆಲ್ದಾರ್ತಿ ಮಾಡ್ತೀವಿ. ಸೋಮವಾರ ನೈಟು ತೋಟಗೆರೆಗೆ ಬಸವಣ್ಣ ಎತ್ಬಿಟ್ಟು ಅಲ್ಲಿಂದ ಆರತಿಗಳು ಬರ್ತವೆ. ತೋಟಗೆರೆ, ಗುಡದಳ್ಳಿ, ಸ್ಯಾಂಬಟ್ರಪಾಳ್ಯ, ಹೊಸಳ್ಳಿ ಪಾಳ್ಯ ನೈಟು ಕುರ್ಜು ರಾತ್ರಿ ನೈಟು ಯಾವ ಊರಾಗೂ ನಡೆಯಲ್ಲ ಅನ್ಸ್ತದೆ. ಹನ್ನೆರಡು ಗಂಟೆ ರಾತ್ರಿಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಜನ ತುಂಬಿರ್ತದೆ. ಒಂದು ಐದು ಸಾವಿರ ಜನ ಇರ್ತಾರೆ ಇಲ್ಲಿ. ಐದು ಸಾವಿರ ಜನ ಬಂದು ಜನ ಜಾತ್ರೆ ನೋಡಿ ಕೊಂಡ ಆರು ಗಂಟೆಗೆ ಬೆಳಿಗ್ಗೆ ಕೊಂಡ ಆರಿಸ್ತೀವಿ. ಆರಿಸಿದ ಮೇಲೆ ತಿರ್ಗಾ ಎರಡು ಹನ್ನೆರಡು ಗಂಟೆಗೆ ನಮ್ಮ ತೋಟಗೆರೆ ಕುರ್ಜು ತೋಟಗೆರೆ ಆರತಿ ಬರ್ತದೆ. ತಿರ್ಗಾ ಈಗ ಬಂದು ಈಗ ಹೋಗಿದೆ ಆರತಿಗಳು ಒಂದು ಗಂಟೆಗೆ. ಇದಾದಮೇಲೆ ಹೆಸರುಘಟ್ಟಾಗ ಬರ್ತದೆ. ಹೆಸರುಘಟ್ಟ ದಾಸನಹಳ್ಳಿ ಬಂದು ಹೆಸರುಘಟ್ಟದಿಂದ ಒಂದು ನಾಲ್ಕು ಸಾವಿರ ಜನ ಐದು ಸಾವಿರ ಜನ ಬರ್ತಾರೆ ಡೈಲಿ. ಅವು ಬಂದಾಗ ಇಲ್ಲಿ ಜಾತ್ರೆ ಜಾಮ್ ಆಗಿರ್ತದೆ, ಓಡಾಡೋಕ್ಕಾಗಲ್ಲ, ಅಷ್ಟೊಂದು ಜನ ತುಂಬಿರ್ತಾರೆ. ಅದಕ್ಕೆ ಕೊಟ್ಟು ಕೊಂಡ ಹಾಕ್ತೀವಿ. ಕೊಂಡಕ್ಕೆ ಬಂದು ಹಳ್ಳ ಹಾಕ್ತಾರೆ, ಎಳ್ಳು ಬತ್ತಿ ಹಾಕ್ತಾರೆ. ಭಕ್ತಾದಿಗಳು ಬಂದು ಬೆಳಿಗ್ಗೆ ಆರು ಗಂಟೆ ಕ್ಯೂ ನಿಂತಿರ್ತಾರೆ. ಒಂದು ಇನ್ನೂರು ಜನ ತನಕ ಇದು ಮಾಡ್ತಾ ಇರ್ತಾರೆ. ಕೊಂಡಕ್ಕೆ ಕೊಂಡ ಉಯಿಸ್ಕೊಂತಾರೆ. ಇಲ್ಲಿ ಅಕ್ಕಿ ಪೂಜೆ, ಹಳ್ಳಿಯವ್ರು ಬಂದು ಅಕ್ಕಿ ಪೂಜೆ ಕಟ್ತಾರೆ. ಬೆಳಿಗ್ಗೆ ಅಕ್ಕಿ ಪೂಜೆ ನೋಡೋಕ್ಕೆ ಸಾಕಷ್ಟು ಜನ ಬರ್ತಾರೆ. ನಮ್ಮ ಎಮ್ ಎಲ್ ಎನು ಬಂದು ವಿಶ್ವನಾಥ್ ಅವರು ಬಂದು ಹನ್ನೆರಡು ಹನ್ನೆರಡು ಹತ್ತು ಹನ್ನೊಂದು ಗಂಟೆಗೆ ಬಂದು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಬಸವಣ್ಣ ದೇವಸ್ಥಾನ ಇಡೀ ಸುತ್ತಮುತ್ತ ಹೆಸರುವಾಸಿಯಾಗಿದೆ. ಹೆಸರುಘಟ್ಟ ಇನ್ನೇನು ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆಗೆ ಕುರ್ಜುಗಳು, ತೇರು, ನೀರು ನೀರು ಗಾಡಿಗಳು ಎಲ್ಲ ಬಂದು ಸಾಕಷ್ಟು ಜನ ಬರ್ತಾರೆ. ಸಾಕಷ್ಟು ಏನು ಗಲಾಟೆ ಆಗ್ದಂಗೆ ನಡ್ಕೊಂಡು ಹೋಗ್ತದೆ. ರಾತ್ರಿ ಐದು ಸಾವಿರ ಜನ ಸೇರ್ತದೆ. ಬೆಳಿಗ್ಗೆ ಒಂದು ಎಂಟು ಏಳು ಎಂಟು ಸಾವಿರ ಜನ ಸೇರ್ತದೆ ಡೈಲಿ ಜಾತ್ರೆಗೆ. ಯುಗಾದಿ ಹಬ್ಬ ಕಳೆದು ಇಪ್ಪತ್ತು ದಿನಕ್ಕೆ ನಡೀತದೆ. ಅಯ್ಯೋ ರಾತ್ರಿ ಒಂದು ಐದು ಸಾವಿರ ಜನ ನಮ್ಮ ತೋಟಗೆರೆಯಿಂದ ಈ ಗುಡದಲ್ಲಿ ತನಕ ಕ್ಯೂ ನಿಂತಿರ್ತವೆ ಜನ. ಒಟ್ಟು ಎಂಟು ಗ್ರಾಮದ ಜನ ಬರ್ತಾರೆ. ಆರು ಗ್ರಾಮದ್ದು ಕುರ್ಜುಗಳು ಬರ್ತವೆ. ಎಂಟು ಎಂಟು ಒಂದು ಹತ್ತು ಹದಿನೈದು ಜನ ಹದಿನೈದು ಊರಿಂದ ಬರ್ತವೆ. ಎಂಟು ಊರಿಂದ ಗ್ರಾಮ ಕುರ್ಜುಗಳು ಬರ್ತವೆ. ತೋಟಗೆರೆ, ಗುಡದಳ್ಳಿ, ಹೊಸಳ್ಳಿ ಪಾಳ್ಯ, ಸ್ಯಾಂಬಟ್ರಪಾಳ್ಯ, ಅಗ್ರ, ಇದು ದಾಸನಹಳ್ಳಿ, ಹೆಸರುಘಟ್ಟ. ಹೆಸರುಘಟ್ಟ ಬಂದಂಗಂತೂ ಹೆಸರುಘಟ್ಟದಿಂದ ಜಾಮ್ ಆಗಿರ್ತದೆ. ಅಷ್ಟು ಜನ ಬರ್ತಾರೆ ನಮ್ಮೂರಿಗೆ ಈ ಜಾತ್ರೆಗೆ. ಆ ಆ ಊರು ಹನ್ನೆರಡು ಸಾವಿರ ಜನ, ಐವ ಹದಿನೈದು ಸಾವಿರ ಜನ ಇದೆ. ಆದರೂ ನಮ್ಮೂರಿಗೆ ಬಂದು ಸಹಕಾರ ಕೊಟ್ಟು ಏನು ಗಲಾಟೆ ಇಲ್ದಂಗೆ ಜಾತ್ರೆ ನಡ್ಸ್ಕೊಂಡು ಹೋಗ್ತೇವೆ.